ಎಲ್ಲ ಬೆಲೆನೂ ಇಳಿದೋತವೆ ಅಂತೇಳಿ ಸುಮ್ಮನೆ ಇದ್ರು. ಯಾವಾಗ ಇವ್ಯಾವುದೂ ಇಳಿಯಲ್ಲ ಅಂತ ಜನಗಳ ಮನಸ್ಸಿಗೆ ಬಂತೋ ಆಗ ಎಲ್ಲ ಕಡೆ ಪ್ರತಿಭಟನೆಗಳು ಶುರುವಾಯ್ತು. ಉದಾಹರಣೆ, ನಾವು ಕಾರ್ಮಿಕ ವರ್ಗದಿಂದ ನಾಳೆ ಬೆಳಿಗ್ಗೆ 10:30ಗೆ ಟೌನ್ ಹಾಲ್ ಮುಂದೆ ಲಕ್ಷಾಂತರ ಜನ ಸೇರ್ತಾ ಇದ್ದೀವಿ. ಕಾರ್ಮಿಕರೇ, ಬೇರೆ ಯಾರು ಇಲ್ಲ. ಯಾಕೆ ಕಾರ್ಮಿಕ ಇವತ್ತು ಸಂಬಳ ಬಂತು ನಮಗೆ 35,000 ಬಂದಿದೆ. ನಾಳೆ ಬೆಳಗ್ಗೆ ನಾನು ಒಬ್ರಿಗೆ ಯಾರಿಗೋ 30,000 ಕೊಡ್ಬೇಕಾಗಿತ್ತು. ಅವ್ನು ಹೇಳಿ ಸಂಬಳ ಬಂದ ತಕ್ಷಣ ಕೊಡ್ತೀನಪ್ಪ ಅಂತ. ಬ್ಯಾಂಕಿಗೆ ಹೋದ್ರೆ ಇಲ್ಲ ಕೊಡಲ್ಲ ನಿಮ್ಗೆ, ನೀನ್ ಕೊಡೋದೇ 24,000.
24,000.
ಈಗ ಅದು ಮುಂಚೆ ಆದ್ರೆ ಬರೀ ನಮಗೆ ಸಿಗ್ತಿದ್ದು 6,000 10,000 ಮಾತ್ರ. ಅಂದ್ರೆ ಇವತ್ತು ಏನಾಗಿದೆ, ಇದು ಇವೆಲ್ಲವೂ ಕೂಡ ಜನಗಳ ಮಧ್ಯೆ ಒಂದು ಗಿಮಿಕ್ಕೆ, ಅನುಮಾನನೇ ಇಲ್ಲ. ಇವಾಗ ಹೇಳಿದ್ರ ಈ ಬ್ಯಾಂಕ್ ಸಾಲವನ್ನ ಮನ್ನಾ ಮಾಡಿದ್ದಾರೆ, ಯಾರು ಬಂಡವಾಳಶಾಹಿಗಳು 1,200 ಕೋಟಿ ಅಂತ. ಮನ್ನಾ ಮಾಡೋದು ಬೇರೆ, ತೆಗೆದು ಪಕ್ಕಕ್ಕಿಡೋದು ಬೇರೆ ಅಂತ ಜೇಟ್ಲಿ ಅವರು ಹೇಳಿದ್ದಾರೆ. ಅಂದ್ರೆ ಅಳಿಯ ಅಲ್ಲ, ಮಗಳ ಗಂಡ, ಎರಡು ಒಂದೇ.
ಕರೆಕ್ಟ್.
ಇವತ್ತು ಸಾಮಾನ್ಯ ಜನ 1.5 ಲಕ್ಷ ಸಾಲ ತಗೊಂಡ್ರೆ, 2 ಲಕ್ಷ ತಗೊಂಡ್ರೆ ಅವ್ರು ಮನೆ ಹರಾಜು ಹಾಕಿ ನೇಣು ಹಾಕೋ ರೈತರು ನೇಣು ಹಾಕೊಂಡಿದ್ದಾರೆ, ರೈತರು ಸಾಲ ತಗೊಂಡಿದ್ವಿ ಅಂತ.
ನೇಣಾಕೊಂಬೇಕು ಅವ್ರ ನಂತರ. ಹೌದು, ಸಾಲ
ಇವರು ಸಾವಿರಾರು ಕೋಟಿ ತಗೊಂಡು ಆರಾಮಾಗಿ ವಿದೇಶದಲ್ಲಿ ಮಜಾ ಮಾಡ್ತಿದ್ದಾರೆ. ಇದು ಬಿಟ್ಟಿರೋದು ಯಾರು? ಆಡಳಿತ ನಡೆಸುವಂತ ಜನ. ಅದರಿಂದ ಇವೆಲ್ಲ ಸಂಪೂರ್ಣ ಗಿಮಿಕ್ಸು. ಇದು ರಾಜಕೀಯ ಅಂತ ನಾನು ಹೇಳಲ್ಲ, ರಾಜಕೀಯ ಇದ್ದೇ ಇರ್ತದೆ ಅವ್ರಿಗೆ.
ಓಕೆ, ಹಾ,
ಆದ್ರೆ ಜನಗಳ ಇವತ್ತು ಜನಸಾಮಾನ್ಯರು ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಅದಕ್ಕೆ ಕಾರಣ ಸಂಪೂರ್ಣವಾಗಿ ಪ್ರಧಾನಮಂತ್ರಿಗಳೇನಂತ ನನ್ನ ಅಭಿಪ್ರಾಯ.
ಓಕೆ. ನಾಗರಾಜ್ ಅವರೇ, ಭಾರತ ದೇಶದ ಬಹುತೇಕ ಹಳ್ಳಿಯಿಂದ ನಿರ್ಮಿತವಾಗಿರುವಂತಹ ಒಂದು ದೇಶ ಇದು. ಅಂತ ಹಳ್ಳಿಗಳಲ್ಲಿ ರಿಮೋಟ್ ಪ್ಲೇಸ್ ಎಷ್ಟೊಂದು ಕಡೆ ಇದೆ. ಅಲ್ಲಿ ATMಗಳು ಇಲ್ಲ, ಬ್ಯಾಂಕ್ಗಳು ಕೂಡ ಕೆಲವೊಂದು ಗ್ರಾಮಗಳಲ್ಲಿ ಇಲ್ಲ. ಹಂಗಿದ್ದಾಗ ಅವರಿಗೆ ಆನ್ಲೈನ್ ಗೊತ್ತಿಲ್ಲ, ಏನು ಗೊತ್ತಿರಲ್ಲ. ಅನಿವಾರ್ಯವಾಗಿ ಅವರು ಕ್ಯಾಶ್ ಎಕಾನಮಿಗೆ ಅಡ್ಜಸ್ಟ್ ಆಗಿರ್ತಾರೆ. ಈಗ ತಕ್ಷಣಕ್ಕೆ ನೀವು ಈ ರೀತಿಯ ಬದಲಾವಣೆಯನ್ನ ತಂದ್ರೆ ಅವರೆಲ್ಲೋ ಕಿಲೋಮೀಟರ್ ಗಟ್ಟಲೆ ಬ್ಯಾಂಕ್ ಹೋಗಿ ನಿಂತ್ಕೊಳ್ಬೇಕಾಗತ್ತೆ, ತಮ್ಮ ಕೆಲಸ ಕಾರ್ಯವನ್ನ ಬಿಡ್ಬೇಕಾಗತ್ತೆ. ಮತ್ತೊಂದು ಕಡೆಯಲ್ಲಿ ನಿಮಗೆ ಲಾಂಡ್ರಿ ಅವರಿಗೆ, ತರಕಾರಿ ಅವರಿಗೆ, ಹಾಲಿನವರಿಗೆ, ಮನೆ ಕೆಲಸದವರಿಗೆ, ಎಲೆಕ್ಟ್ರಿಷಿಯನ್ಗೆ, ಪ್ಲಂಬರ್ಗೆ, ಇವರಿಗೆಲ್ರಿಗೂ ಕೂಡ ನೀವು ಕಾರ್ಡಲ್ಲಿ ದುಡ್ಡು ಕೊಡೋಕ್ ಆಗೋದಿಲ್ಲ, ಅಕೌಂಟ್ ಹಾಕೋಕ್ ಆಗೋದಿಲ್ಲ. ಬಹುತೇಕರಿಗೆ ಅಕೌಂಟ್ ಇಲ್ಲ. ಜನ್ಧನ್ ಬಂದ್ಮೇಲೆ ಒಂದಷ್ಟು ಜನಕ್ಕೆ ಅಕೌಂಟ್ ಆಗಿದೆ, ಇಲ್ಲ ಅಂತಿಲ್ಲ, ಆದ್ರೂ ಪೂರ್ಣ ಪ್ರಮಾಣದಲ್ಲಿ ಎಲ್ರಿಗೂ ಕೂಡ ಆಗಿಲ್ಲ.
ಅಕೌಂಟ್ ಆಗಿದೆ, ಟ್ರಾನ್ಸಾಕ್ಷನ್ ಆಗಿಲ್ಲ ಅದರಲ್ಲಿ.
ಆಗಿಲ್ಲ.
ಸೊ ಹಂಗಾಗಿ ಇಂಥವರೆಲ್ಲ ಏನ್ ಮಾಡ್ಬೇಕು? ಈ ತರದ್ದು ಅದು ಕಷ್ಟ ಯಾವ ರೀತಿ ಪಡ್ತಿದ್ದಾರೆ?
ನಾನು ನಿಮ್ಗಾಗಲೇ ಹೇಳಿದೆ, ನಾನು ಕೂಲಿಕಾರ ನಡುವೆ ಕೆಲಸ ಮಾಡೋದು, ಅದರಲ್ಲೂ ಹಳ್ಳಿಗಳ ಕೂಲಿಕಾರ ನಡುವೆ ಕೆಲಸ ಮಾಡೋದು ಅಂತ. ಅವರ ಕಷ್ಟ ಹೆಂಗೆ ಅಂತಂದ್ರೆ, ಅವ್ರಿಗೆ ಬ್ಯಾಂಕ್ಗೆ ಎಂಟ್ರಾಗ್ಬೇಕಾದ್ರೆ ಅವ್ರಿಗೆ ಅಳುಕು, ಮತ್ತೆ ಬ್ಯಾಂಕ್ನೊಳಗಡೆ ಆ ಫಾರಮ್ಗಳು ಅದು ಇದು ತುಂಬೋದು ಗಿಂಬೋದು ಅವ್ರಿಗೆ ಗೊತ್ತಿಲ್ಲ.
ಓಕೆ. ಹ್ಮ್
ಇವಾಗ ಅವ್ರ ಹತ್ರ ಅಕಸ್ಮಾತ್ 4 ನೋಟ್ ಇತ್ತು ಅಂತ ಇಟ್ಕೊಳ್ಳೋಣ, 500 1000ನ, ಅದನ್ನ ತೊಗೊಂಡೋಗಿ ಇದು ಮಾಡ್ಬೇಕಾದ್ರೆ ಅದೇನೋ ಫಾರಮ್ಗಳು ತುಂಬೋದು ಮತ್ತೊಂದೆಲ್ಲ ಇದೆಯಲ್ಲ, ಅದಕ್ಕೆ ಅವರು ಇನ್ನೊಬ್ರನ್ನ ಹಿಡಿಯಬೇಕು.
ಹ್ಮ್
ಇನ್ನೊಬ್ರನ್ನ ಹಿಡಿದ್ರೆ ಅವರು ಅವ್ರಿಗೆ ಜೊತೆಲಿ ಒಬ್ಬರನ್ನ ಕರ್ಕೊಂಡು ಹೋಗ್ಬೇಕಾ? ಕರ್ಕೊಂಡು ಹೋದ್ರೆ ಅವ್ರಿಗೊಂದಷ್ಟು ಏನಾದ್ರೂ ಕೂಡ ಇವರು ಇದನ್ನ ಅವ್ರ ಖರ್ಚು ನೋಡ್ಕೋಬೇಕಾ?
ಹ್ಮ್
ಅದ್ರ ಜೊತೆ ಒಳಗಡೆ ಅವರು ಸರಳವಾಗಿ ಎಲ್ಲ ಮಾಡಿಕೊಟ್ರೆ ಆಯ್ತು. ಅವರು ಮೋಸ ಮಾಡೋದು ಉಂಟು.
ಹ್ಮ್.
ಈ ಜೊತೆಲಿ ತಗೊಂಡು ಪುಡಾರಿಗಳು ಕೆಲವು ಸತಿ ಈ ಮೋಸ ಮಾಡೋಕ್ಕೇನೆ ಒಂದಷ್ಟು ಜನ ಇರ್ತಾರೆ. ಹೀಗಾಗಿ ಅವರು ತಮಗೆ ತಮ್ಮ ಹತ್ರ ಇರೋ ಹಣನೇ ಭಾರಿ ಕಡಿಮೆ, ಆ ಹಣದವನ್ನು ಇದು ಮಾಡೋದ್ರಲ್ಲಿ ಮತ್ತೆ ತಿರ್ಗಕ್ಕೆ ಒಂದಷ್ಟು ಕಟಾವಾಗುತ್ತೆ ಅದರಲ್ಲಿ.
ಓಕೆ.
ಹೀಗಾಗಿ ಅನೇಕ ಹೊಸ ರೀತಿಯ ಭ್ರಷ್ಟಾಚಾರದ ಮಾರ್ಗಗಳು ಹುಟ್ಟಿದಾವೆ.
ಎಸ್.
ಈ ಒಂದು ಇಷ್ಟು ದಿವಸಗಳಲ್ಲಿ 8ನೇ ತಾರೀಕಿನಿಂದ ಹಿಡಿದು ಇಲ್ಲಿವರೆಗೆ ಭಾರಿ ಸಂಶೋಧನೆ ಆಗಿದೆ. ಏನಂದ್ರೆ ಭ್ರಷ್ಟಾಚಾರದ ಹೊಸ ಮಾರ್ಗಗಳ ಸಂಶೋಧನೆ. ಮತ್ತು ಕಪ್ಪು ಹಣ ಉದ್ಭವ ಆಗಿಲ್ವಾ 8ನೇ ತಾರೀಕಿನಿಂದ ಇಲ್ಲಿವರೆಗೆ? ಕಪ್ಪು ಹಣ ಹತ್ತಾರು ಸಾವಿರ ಕೋಟಿ ಕಪ್ಪು ಹಣ ಈ ಸಂದರ್ಭದಲ್ಲೇ ಉದ್ಭವ ಆಗಿದೆ. ಈ ಕಾರಣದಿಂದ ಉದ್ಭವ ಆಗಿರೋದು ಒಂದಷ್ಟು, ಮೊದಲಿನಿಂದನೂ ಕೂಡ ಇರೋದು ಒಂದಷ್ಟು. ಕಪ್ಪು ಹಣದ ಬಗ್ಗೆ ಸಿಂಪಲ್ ಒಂದು ಇದನ್ನ ಹೇಳೋಣ. ಇವಾಗ ಗಣಿ ರೆಡ್ಡಿಗಳು ಮತ್ತೊಂದು ಬೇರೆ ಗಣಿ ಮಾಲೀಕರುಗಳು, ಅದು ಶ್ರೀಮಂತ ಕಂಪನಿಗಳು ಇರ್ಬೋದು, ರಿಲಯನ್ಸ್ ಕಂಪನಿನೂ ಇರ್ಬೋದು, ಅವರು 100 ಕೋಟಿ ರೂಪಾಯಿದು ಪ್ರೊಡ್ಯೂಸ್ ಮಾಡಿ 80 ಕೋಟಿ ರೂಪಾಯಿದು ಮಾತ್ರ ಲೆಕ್ಕ ತೋರಿಸಿದ್ರೆ 20 ಕೋಟಿ ಕಪ್ಪು ಹಣ ಆಯ್ತು. ಮತ್ತು ಹಂಗೇನೇನೆ ಆಮದು ಮತ್ತು ರಫ್ತು ಇದೆಯಲ್ಲ, ಅದರೊಳಗಡೆ ಅವರು ಇದನ್ನ ಬೆಲೆನ ಹೆಚ್ಚು ಕಡಿಮೆ ಮಾಡ್ತಾರೆ,
Under invoicing and over invoicing.
ಹಿಂಗಾಗಿ ಕಡಿಮೆ ಬೆಲೆ ತೋರಿಸ್ತಾರೆ ಅಥವಾ ಜಾಸ್ತಿ ಬೆಲೆ ತೋರಿಸ್ತಾರೆ. ಇದರಿಂದಲೂ ಕೂಡ ಕಪ್ಪು ಹಣ ಉದ್ಭವ ಆಗ್ತದೆ. ಹೀಗೆ ಹಲವಾರು ಮಾರ್ಗದಲ್ಲಿ ದಿನನಿತ್ಯ ಉದ್ಭವ ಆಗ್ತಿದೆ. ಅದರ ಬಗ್ಗೆ ಒಂದೇ ಒಂದು ಸಣ್ಣ ಚಕಾರ ಇಲ್ಲ.
ಓಕೆ.
ಮತ್ತು ಕಪ್ಪು ಹಣವನ್ನು ನಿಯಂತ್ರಣ ಮಾಡಬೇಕು ಅಂತ ಬಿಟ್ಟು ನಾವೆಲ್ಲರೂ ಬಯಸೋರೆ. ಮತ್ತು ಅದರಲ್ಲೂ ಕೂಡ ನಾವು ಒಂದೇ ಒಂದು ಪೈಸಾ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ CPM ಪಕ್ಷದಲ್ಲಿ ನಮಗಂತೂ ಒಂದು ಪೈಸಾ ನಷ್ಟ ಆಗಿಲ್ಲ ಇದರಿಂದ.
Okay sir, okay sir.
ಆದ್ರೆ ನಾನು ಒಂದು ಹೇಳೋದಕ್ಕೆ ಬಯಸೋದಿಷ್ಟೇನೆ, ಕಪ್ಪು ಹಣ ನಿಯಂತ್ರಣ ಮಾಡಬೇಕು ಅಂತಂದ್ರೆ ಅದೊಂದು ಕಾಂಪ್ರಹೆನ್ಸಿವ್ ಪ್ಯಾಕೇಜ್.
ಹೇಳಿ ಸರ್.
ಆ ಕಾಂಪ್ರಹೆನ್ಸಿವ್ ಪ್ಯಾಕೇಜ್ನ ಒಳಗಡೆ ಇದು ಒಂದು ಸಣ್ಣ ಅಂಶವಾಗಿ ನೀವು ಬಳಸ್ಕೋಬಹುದು ಬೇಕಾದ್ರೆ.
ಅಲ್ಲ, ಅದನ್ನೇ ಹೇಳಿದಾರೆ ಇವತ್ತು, ಕಪ್ಪು ಹಣದ ವಿರುದ್ಧ ನಮ್ಮ ಹೋರಾಟ ಇದು ಅಂತಿಮ ಅಲ್ಲ, ಇದು ಆರಂಭ ಮಾತ್ರ ಅಂತ.
ಆದ್ರೆ ಇಲ್ಲ, ಕೇಳಿ ಅಲ್ಲ ಕೇಳಿ, ಕಾಂಪ್ರಹೆನ್ಸಿವ್ ಪ್ಯಾಕೇಜು ಅನೌನ್ಸ್ ಮಾಡ್ತಾ ಅದರಲ್ಲಿ ಇದು ಒಂದು ಸಣ್ಣ ಅಂಶ ಮಾತ್ರ, ಸಣ್ಣ ಅಂಶ ಮಾತ್ರ. ಪ್ಯಾಕೇಜ್ ಎಲ್ಲಿದೆ ಅನೌನ್ಸ್ ಮಾಡಲಿಲ್ಲ. ಮತ್ತೆ ಈಗ ಇದನ್ನ ಮಾಡಿಬಿಟ್ಟು ಆಮೇಲೆ ಇನ್ನು ಉಳಿದಿದ್ದನ್ನು ಮಾಡ್ತೀವಿ ಅಂತ ಹೋದ್ರೆ ಅದಾಗ್ಲೇನೆ ಏನೇನಾಗಬೇಕು ಆಗ್ಬಿಟ್ಟಿರ್ತದೆ.
ಓಕೆ.
ಹಂಗೆ ಅವಕಾಶ ಕೊಟ್ಟಂಗೆ ಅವ್ರಿಗೆ ತಪ್ಪಿಸ್ಕೊಡ್ರಿ ಅಂತ.
ವಾಮನಾಚಾರ್ಯ ಅವರೇ, ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಮ್ಯಾನಿಫೆಸ್ಟೋದಲ್ಲೂ ಕೂಡ ಹೇಳಿದ್ರು. ಪ್ರತಿಯೊಬ್ಬರ ಅಕೌಂಟ್ಗೆ ಹಣವನ್ನ ಹಾಕಲಾಗತ್ತೆ ಅಂತ ಕೂಡ ಅವರು ಅನೌನ್ಸ್ ಮಾಡಿದ್ರು. ಆದ್ರೆ ಇಲ್ಲಿ ತನಕ ಅದಾಗಿಲ್ಲ. ಕಪ್ಪು ಹಣ ಯಾವ ರೂಪದಲ್ಲಿದೆ ಅಂತಂದ್ರೆ ಕಾಗದದ ರೂಪದಲ್ಲಿ, ಅಂದ್ರೆ ನೋಟಿನ ರೂಪದಲ್ಲಿ ಇರುವಂತದ್ದು ಕಡಿಮೆ ಪ್ರಮಾಣ. ಅದು ನಿಮಗೆ ಬೇರೆ ದೇಶಗಳಲ್ಲಿ ಅಕೌಂಟ್ ನಲ್ಲಿದೆ ಅಥವಾ ಗೋಲ್ಡ್ ರೂಪದಲ್ಲಿದೆ, ಬೇರೆ ಬೇರೆ ರೂಪದಲ್ಲಿದೆ. ಅದನ್ನ ನೀವೇನಾದ್ರೂ ವೈಟ್ ಆಗಿ ಕನ್ವರ್ಟ್ ಮಾಡುವಂತ ಪ್ರಯತ್ನ ಹೆಚ್ಚಾದ್ರೆ ಬಹುಶಃ ಜನರಿಂದ ಇನ್ನೂ ಬೆಂಬಲ ಸಿಗಬಹುದಾ ಅಂತ ಇದರ ಬದಲಾಗಿ.
ಇಲ್ಲ, ಹಾಗೆ ಮಾಡೋಕ್ಕಾಗಲ್ಲ. ಅದು ಬೇರೆ ದೇಶಗಳಲ್ಲಿರುವಂಥ ಹಣವನ್ನು ವೈಟ್ ಮಾಡಿ ತರುವಂಥದ್ದು ಅಂತ ಇರಲ್ಲ. ಏನಾಗುತ್ತೆ, ಇಲ್ಲಿಂದ ಹಣವನ್ನ ಬೇರೆ ದೇಶಗಳಲ್ಲಿ ಇಡುವವರು ಕೂಡ ಇಲ್ಲಿ ನೋಟ್ಗಳನ್ನು ಒಯ್ದು ಅಲ್ಲಿ ಇಡಲ್ಲ.
ಅದಕ್ಕೆ ಗೋಲ್ಡ್, ಟ್ರಾನ್ಸ್ಫರ್ಸ್, ಡಾಲರ್ಸ್ ಮತ್ತು ಗೊತ್ತಿಲ್ಲದಂಥ ಡಾಲರ್ಸ್, ಈ ಥರದ್ದು ಬೇರೆ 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 ಮಾರ್ಗಗಳಿದೆ. ಅದು ಸಹಜವಾಗಿ ಇಲ್ಲಿರುವಂಥ ನೋಟ್ ಅಲ್ಲಿ ಬ್ಯಾಂಕಲ್ಲಿದೆ, ತಕೊಂಡು ಬಂದ್ಬಿಟ್ರೆ ಇಲ್ಲಿ ಉಪಯೋಗ ಆಗುತ್ತೆ ಅನ್ನೋದು ಸರಿಯಲ್ಲ. ಎರಡನೇದ್ದು, ನಾವು ಇಲ್ಲಿ ಮೋದಿಯವರ ಅಧಿಕಾರಕ್ಕೆ ಬಂದಾಗ ಅಂದ್ಕೊಂಡಿದ್ರು ಇಷ್ಟು ಹಣ ಪರದೇಶದಲ್ಲಿ ಒಂದು ಅಂದಾಜು ಇದೆ ಅಂತ. ಅವ್ರೇನು ಸರ್ಕಾರದಲ್ಲಿ ಇದ್ದು ಹೇಳಿದ್ದಲ್ಲ.
ಬಟ್ ಅಡ್ವಾಣಿ ಅವರು 84 ಲಕ್ಷ ಕೋಟಿ ಅಂತ ಲಾಸ್ಟ್.
ಆದ್ರೆ ಬಂಧನ ಅಂದ್ರೆ ಒಂದೊಂದ್ಸಲ ಈಗ ಹೆಂಗ್ ನಾವು ಮಾತಾಡ್ತೇವಲ್ಲ ಹಿಂಗ ಅವರು ಒಂದಿಷ್ಟು ಎಕ್ಸಾಗರೇಟೆಡ್ ಅವಾಗಿದ್ದು ಫಿಗರ್ಸ್. ಆದರೆ ಇದು ಅನೌನ್ಸ್ ಆಗತ್ತೆ ಅಂತ ಗೊತ್ತಾದ್ಮೇಲೆ ಇದಕ್ಕೆ ಬರೋದಕ್ಕೂ ರೂಟ್ಸ್ ಇದೆ. ಅದು ವಾಪಸ್ ಬಂದು ಒಂದಿಷ್ಟು ಹಣ ಇಲ್ಲಿ ಬಂದಿದೆ, ಒಂದಿಷ್ಟು ಹಣ ಈಗ ಅಲ್ಲೇ ಉಳಿದ್ರು ಕೂಡ ಅದು ನಾಶ ಆಗತ್ತೆ.
ಈಗಷ್ಟು ಎಲ್ಲೂ ಇಲ್ಲ.
ಅಲ್ಲ, ಈಗ ಹೆಂಗಾಗಿದೆ ಅಂದ್ರೆ ಈಗ ಒಂದ್ ಕೆರೆಯಲ್ಲಿ ಒಂದ್ ಮೀನನ್ನ ಹಿಡಿಬೇಕು ಅಂತ ಇಡೀ ಕೆರೆ ನೀರನ್ನ ತೆಗೆದ ರೀತಿ ಆಗಿಲ್ವಾ?
ಇಲ್ಲ, ಒಂದಿಷ್ಟು ಏನ್ ಮಾಡ್ಬೇಕಾಗತ್ತೆ, ಪ್ರತಿ ಕೆಲವು ವರ್ಷದ ನಂತರ ಈ ತರದ್ದು ಏನ್ ಬ್ಲ್ಯಾಕ್ ಮನಿ ಅಂತ ಜನರೇಟ್ ಆಗುತ್ತೆ, ಇದನ್ನು ಹಿಡಿಬೇಕು ಅಂದ್ರೆ ಜಗತ್ನಲ್ಲಿ ಪ್ರೂವ್ಡ್ ಮೆಕ್ಯಾನಿಸಮ್ಸ್ ಇದೆ.
ಮೊಸಳೆ ಹಿಡೀಲಿಕ್ಕೆ ಹೋಗಿ ನೀರು ಖಾಲಿ ಮಾಡಿದ್ರು. ಸಣ್ಣ ಮೀನು ಮೊಸಳೆ ಹಿಡಿಲಿಕ್ಕೆಲ್ಲ ನೀರು ಖಾಲಿ ಮಾಡಿದ್ರು. ಮೊಸಳೆ ಸಿಗ್ಲಿಲ್ಲ, ಸಣ್ಣ ಸಣ್ಣ ಮೀನೆಲ್ಲ ಸತ್ತೋಯ್ತು.
ಅದರಲ್ಲಿ ಒಂದು ಎಲ್ಲರೂ ಒಪ್ಪಿ ಮಾಡ್ಕೊಂಡು ಬಂದು ಚೆನ್ನಾಗಿ ನಡೆದಂತದ್ರಲ್ಲಿ ಡಿಮಾನಿಟೈಸೇಷನ್ ಒಂದು ಎಲ್ಲಾ ದೇಶಗಳು ಮಾಡಿವೆ.
ಓಕೆ, ನಿಮಗೆ ಹೇಗೆ ಅನ್ಸುತ್ತೆ ಸರ್? ಅಂದ್ರೆ ಕಪ್ಪು ಹಣ ಯಾವ ರೂಪದಲ್ಲಿ ಹೆಚ್ಚಿದೆ ಅಂತ ಅನ್ಸುತ್ತೆ? ಮ್ಯಾಕ್ಸಿಮಮ್ ಕಪ್ಪು ಹಣ.
ನೋಡಿ, ಕಪ್ಪು ಹಣ ಬೇರೆ ಬೇರೆ ಸ್ವರೂಪದಲ್ಲಿ ಇದ್ರೂ ಕೂಡ ಅದು ಚಿನ್ನದಲ್ಲಿದ್ರೆ ಈ ದೇಶದಲ್ಲಿ ಉಪಯೋಗ ಬರುವಂತ ಮೆಟ್ಲಲ್ಲಿರುತ್ತೆ, ಇಂದಿಲ್ಲ ನಾಳೆ ಅವ್ರಿಗೆ ಉಪಯೋಗ ಆಗುತ್ತೆ. ಆದ್ರೆ ಅದನ್ನು ಕೂಡ ಅವ್ರು ಹೆಂಗ್ ಇಟ್ಕೊಳ್ತಾರೆ, ನಾಳೆ ಯಾವ ರೀತಿಯಲ್ಲಿ ಅಕೌಂಟ್ ಕೊಡದೆ ಮಾರ್ತಾರೆ ಅಂತ ಹೋದಾಗ ಅದ್ರ ಮೇಲೆ ಅವ್ರಿಗೆ ಮತ್ತೆ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇನ್ನು ಜಮೀನಲ್ಲಿ ಎಲ್ಲೆಲ್ಲಿದೆ ಅದರ ಬಗ್ಗೆ ಬೇನಾಮಿ ವ್ಯವಸ್ಥೆಯನ್ನ ನಾವು ಹುಡುಕಿ ತೆಗಿತೇವೆ, ಬೇನಾಮಿಯಲ್ಲಿ ಯಾರ್ಯಾರು ಪರ್ಚೇಸ್ ಮಾಡಿದ್ದಾರೆ ಅನ್ನೋದನ್ನ ನೋಡ್ತೇವೆ ಅಂತ. ಇದನ್ನು ಬಿಟ್ರೆ ಉಳಿದಂತೆ ಜನ ಮನೆಯಲ್ಲಿ ನೋಟ್ ಇಟ್ಕೊಂಡಿದ್ದಕ್ಕೆ ಮಾತ್ರ ಈಗಿಂದ ಏನು ಒಂದು ಪ್ರೋಗ್ರಾಮ್ ಇದೆ, ಇದು ಸೀಮಿತವಾಗಿದ್ದಿದೆ,
ಅಲ್ಲ, ಇದು ಬಹಳ ಕಡಿಮೆ ಪ್ರಮಾಣ ಅಂತ ಅನ್ಸೋದಿಲ್ವಾ?
ಕಡಿಮೆ ಇಲ್ಲ.
ಗೋಲ್ಡು, ಬೇನಾಮಿ, ಸ್ವಿಸ್ ಬ್ಯಾಂಕ್ ಇವೆಲ್ಲ.
ಏನಾಗುತ್ತೆ, ಟ್ರಾನ್ಸಾಕ್ಷನ್ಸ್ ಏನಿದೆಯಲ್ಲ ಅದಕ್ಕೆ ವೊಲಟೈಲ್ ಇರುತ್ತೆ, ಅದು ಪ್ರತಿನಿತ್ಯ ಉಪಯೋಗ ಆಗುವಂಥದ್ದು. ಈಗ ಜಮೀನಲ್ಲಿ ಇವತ್ತು 1 ಕೋಟಿ ಇದನ್ನ 50 ಲಕ್ಷಕ್ಕೆ ಅವ್ನು ತಗೊಂಡಿಟ್ಟ ಅಂದ್ರೆ ಅದನ್ನ ಏನ್ ಮಾಡಕ್ ಬರಲ್ಲ ಅವನು, ಅದೊಂಥರ ಸೀಲ್ ಆಗುತ್ತೆ, ಒಂದು ಬಾಕ್ಸ್ ಅಲ್ಲಿ ಹಾಕಿಟ್ಟಂಗೆ ಆಗ್ಬಿಡುತ್ತೆ. ಅದು ದಿನನಿತ್ಯದಲ್ಲಿ ಬಂದು ಇನ್ಫ್ಲೇಷನ್ ಕಾರಣ ಆಗಲ್ಲ ಇಮಿಡಿಯೇಟ್ಲಿ. ಆದ್ರೆ ಅವನು ಯಾವಾಗ ಮಾರಕ್ ಹೋಗ್ತಾನಲ್ಲ ಅವಾಗ ಅವ್ನು ಸಿಕ್ಕಾಕೊಂಡು ಹಾಕೊಳ್ತಾನೆ, ಹಂಗೆ ಇರೋಕ್ ಸಾಧ್ಯನೇ ಇಲ್ಲ ಯಾರೂನು.
ಓಕೆ,
ಮತ್ತು ಪ್ರಾಪರ್ಟಿಗಳನ್ನ ಬೇನಾಮಿ ಹೆಸರಿನಲ್ಲಿ ಇಟ್ಟಿದ್ದು, ಬೇನಾಮಿ ಹೆಸರಿನಲ್ಲಿ ಮಾಡಿದ್ದನ್ನ ಸರ್ಕಾರ ಇಂದಿಲ್ಲ ನಾಳೆ ಗುರುತು ಹಿಡಿಯುತ್ತೆ.
ಈಗ ಮಿತಿಯನ್ನ ಹಾಕ್ಬಿಟ್ಟಿದ್ದೀರಿ, 24,000 ರೂಪಾಯಿ ತೆಗಿಬಹುದು ಒಂದು ವಾರದಲ್ಲಿ ಒಬ್ರು ಡ್ರಾ ಮಾಡ್ಕೊಳ್ಳೋದು.
ಅದ್ರ ಮೇಲೆ ಹೌದು, ಇದು
ಈ ತರದ ಮಿತಿಗಳು ಜನರಿಗೆ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡಿದೆ.
ಇಲ್ಲ, ಇದೇನಾಗತ್ತೆ ಗೊತ್ತಾ, ಒಂದು ಬದಲಾವಣೆಗೆ ನೀವು ಹೊರಟಾಗ ಅಷ್ಟು ಹಣ ಬಂದು ತಗೊಳ್ಳಿ, ಯಾರು ಬೇಕಾದವ್ರು ವಾಪಸ್ ತಗೊಂಡು ಹೋಗ್ರಿ ಅಂದ್ಬಿಟ್ರೆ ನೀವು ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ರೋಡಲ್ಲಿ ರಶ್ ಇರುತ್ತೆ ಅಂದ್ರೆ ನೀವು ಒಬ್ರು ಪೊಲೀಸರನ್ನ ಹಾಕಿ ಸಾಲಾಗಿ ಇಷ್ಟಿಷ್ಟೇ ಜನ ಹೋಗ್ರಿ ಅಂತ ಬಿಡಬೇಕಾಗತ್ತೆ. ಅದು ಕಷ್ಟ ಆದ್ರೂ ಕೂಡ ಒಂದಿಷ್ಟು ಟೈಮದ ಮಟ್ಟಿಗೆ ಅವಶ್ಯ ಇರುತ್ತೆ. ಈಗ ಮಾಡಿರೋದು ಅಷ್ಟೇ, ಇದು ನಿರಂತರ ವ್ಯವಸ್ಥೆ ಅಲ್ಲ.
ಎಲ್ಲಿ ತನಕ ಮುಂದುವರಿಬಹುದು?
ಇದು ಒಂದು ಸಲ ಸ್ಟೆಬಿಲೈಸ್ ಆಯ್ತು. ಈಗ ಅವ್ರು ಹೇಳಿರೋ ಪ್ರಕಾರ ಡಿಸೆಂಬರ್ 30ರ ನಂತರ ಇದು ಮುಗಿಯುತ್ತೆ. ಮುಗಿದ ನಂತರ ನೀವು ನಿಮ್ಮ ಬ್ಯಾಂಕಿನ ವ್ಯವಹಾರಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ಸ್ಕೋಪ್ ಅವತ್ತು ಅಭ್ಯಾಸ ಮಾಡಿ ಅವ್ರು ಹೇಳ್ತಾರೆ ಏನಾಗುತ್ತೆ ಅನ್ನೋದನ್ನ.
ಓಕೆ
ಅಲ್ಲಿಂದ ಈ ವ್ಯವಸ್ಥೆ ಮೊದಲಿದ್ದಾಗೇನೆ ಸ್ಮೂತ್ ಹಾಕೊಂಡು ಹೋಗುತ್ತೆ.
ರಘು ಅವರೇ ಸರ್, 50 ದಿನಗಳ ಕಾಲಾವಕಾಶ ಕೇಳಿದ್ರು.
ಯಾಕೆಂದ್ರೆ ಪೂರ್ತಿ ಇದನ್ನ ನಿಲ್ಸಕ್ಕೆ 50 ದಿನ ಇಡ್ತಾರೆ. ಅದ್ರ ನಂತರ ಏನ್ ಮಾಡಬೇಕು ಅನ್ನೋದನ್ನ ಒಂದ್ಸಲ ಸರ್ಕಾರ ಅನ್ನೋದು, ಜವಾಬ್ದಾರಿಯುತ ಸರ್ಕಾರ ಅನ್ನೋದು ಕೂತ್ಕೊಂಡು ಯೋಚನೆ ಮಾಡಿ ನಿರ್ಣಯಗಳನ್ನು ತಗೊಳ್ತಾರೆ. ಈಗಿರೋ ಪ್ರಕಾರ this is only a time bound programme.
Okay, ಒಂದು ಅವರ ಅಂದಾಜಿರುವಂತದ್ದು 10 ಲಕ್ಷ ಕೋಟಿ ರೂಪಾಯಿ ಸಿಗಬಹುದು ಅನ್ನುವಂಥದ್ದು. ಒಂದು
3 ಲಕ್ಷ ಅವ್ರು ಸುಪ್ರೀಂ ಕೋರ್ಟ್ ಹೇಳಿದ್ರು,
ಇಲ್ಲ, 3 ಲಕ್ಷ
ಮೂರು ನೋಡಿ,
3 ಲಕ್ಷ ಕೋಟಿ ಹೇಳಿದ್ರು.
ಅಲ್ಲ,
ಅದಕ್ಕೆ
ಒಟ್ಟು
10 ಲಕ್ಷ ಜಮಾ ಆಗ್ಬಹುದು,
ಏನಾಯ್ತು ಗೊತ್ತಾ? ಅಲ್ಲಲ್ಲ,
ಒಟ್ಟು
10 ಲಕ್ಷ ಜಮಾ ಆಗ್ಬಹುದು,
ಬ್ಯಾಂಕ್ ಜಮಾ ಆಗ್ಬೋದು ಅಂತ.
ಜಮಾ ಅಲ್ಲ, ಜಮಾ
ಎಕ್ಸಾಕ್ಟ್ಲಿ
ಬ್ಯಾಂಕಿಗೆ ಜಮಾ ಆಗಬಹುದು. ಬ್ಯಾಂಕ್
ಆದ್ರೆ 7
10 ಲಕ್ಷ ಜಮಾ ಆಗುತ್ತೆ.
4 ಲಕ್ಷವರೆಗೆ
3ರಿಂದ 4 5 ಕೋಟಿ 5 ಲಕ್ಷ ಕೋಟಿ ಅಷ್ಟು
ಅದರಲ್ಲಿ
ಬ್ಲಾಕ್ ಮನಿ ಬರುತ್ತೆ ಅಂತ 3 ಲಕ್ಷ ಅಂತ ಹೇಳಿದ್ದಾರೆ.
ಅಲ್ಲೇ ಉಳಿಯತ್ತೆ ಅಂತ.
ಅವ್ರು 3 ಲಕ್ಷ.
ಕೋಟಿಗೆ ಅಫಿಡವಿಟ್ ಹಾಕಿದ್ದಾರೆ.
3ರಿಂದ 5 ಎನಿವೇರ್ ಬಿಟ್ವೀನ್.
ಒಟ್ಟು 10 ಲಕ್ಷ ಕೋಟಿ ರೂಪಾಯಿ ಬ್ಯಾಂಕಿಗೆ ಬರಬಹುದು ಅನ್ನೋ ನಿರೀಕ್ಷೆ ಇದೆ.
ನಮಗೆ ಅಲ್ಲ ಅಲ್ಲ, ನಮಗೆ ಸಮಸ್ಯೆ ಇರೋದು ಏನ್ ಗೊತ್ತಾ? ಬ್ಲ್ಯಾಕ್ ಮನಿ ಬರದೇ ಇದ್ರೆ ಪರವಾಗಿಲ್ಲ.
ಅದರಲ್ಲಿ ಮತ್ತೂ ಇದೆ.
ಒಂದು ಅಲ್ಲ, ಬ್ಲ್ಯಾಕ್ ಮನಿ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ವೈಟ್ ಮನಿ ಸಹ ಕೆಲವರು ಕ್ರೆಡಿಟ್ ಮಾಡದೇ ಇರಬಹುದು.
ಬ್ಲ್ಯಾಕ್ ಮನಿ ಬರದೇ ಇದ್ರೆ ನಮಗೇನೋ ಒಂದು ಕಳ್ಳರಾದ್ರೂ ಬಿದ್ದು ಹೋದ್ರು ಅಂತಾಯ್ತು, ಬರ್ಲಿಲ್ಲ ಅಲ್ಲೆಲ್ಲೋ ಸತ್ತು ಹೋದ್ರು ಬಿದ್ದು ಹೋದ್ರು ಅಂತ ಒಂದು ಲೆಕ್ಕಾಚಾರ ಸಿಗುತ್ತೆ. ಸಮಸ್ಯೆ ಇರೋದು ಏನ್ ಗೊತ್ತಾ? ಒಂದು ಗಂಭೀರವಾದ ಸಮಸ್ಯೆ ಇದೆ ಇದರಲ್ಲಿ. 14% ರೈತರಿಗೆ ಟೈಟಲ್ಸ್ ಇಲ್ಲ, ಪಟ್ಟ ಇಲ್ಲ, ಟೈಟಲ್ಲೆಸ್ ಲ್ಯಾಂಡ್ ಓನರ್ಶಿಪ್ ಅಂತ. ಅವನೇನಾದ್ರೂ ತಾನೇ ತನ್ನ ಬೆವರಲ್ಲಿ ಬೆಳೆದ ಹಣ ಕೂಡಿಟ್ಟು ದುಡ್ಡನ್ನ ಬ್ಯಾಂಕಿಗೆ ತಗೊಂಡು ಹೋದ್ರೆ ಎಲ್ಲಿ ಬಂತು ನಿನ್ ಪಟ್ಟ ತಗೋಬ,
ಎಲ್ಲಿ ಬಂತು?
ಆಲ್ರೆಡಿ ಎದುರಿಸಿದ್ದಾರೆ, 2.5 ಲಕ್ಷ ಇಲ್ಲದಿದ್ರೆ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಕೊಡ್ತದೆ ಅಂತ.
ಆಯ್ತಾ? ಈಗ ಸ್ವಂತ ಬೆವರಿನ ದುಡ್ಡು ಕಳ್ಳ ದುಡ್ಡಾಗುತ್ತೆ.
That's what I
S,
It's a serious threat to the nation's informal.
was about to tell.
ಒಂದ್ ನಿಮಿಷ ಹೇಳ್ತೇನೆ ಅಲ್ಲ, ಇನ್ಫಾರ್ಮಲ್ ಆಗಿ ಇನ್ನೊಂದು
ರೈತರಿಗೆ
ಆದ್ರೆ ಅಷ್ಟು 2.5 ಲಕ್ಷಕ್ಕಿಂತೂ ಹೆಚ್ಚಿಗೆ ಹಣವನ್ನು ಇಟ್ಕೊಳ್ಳುವಷ್ಟು ರೈತರಿಗೆ ಪಟ್ಟ ಹಣ ಬರುತ್ತಾ?
ಹೇಳ್ತೇನೆ ಸರ್. ಇದು ಏನ್ ಗೊತ್ತಾ ಸಮಸ್ಯೆ? ವಿತ್ ಡ್ಯೂ ರೆಸ್ಪೆಕ್ಟ್ you, ಮೊನ್ನೆ ಯಾವುದೋ ಒಂದು ಮೀಡಿಯಾದಲ್ಲಿ ಒಬ್ರು ಹೇಳ್ತಾ ಇದ್ದಾರೆ, ಹಳ್ಳಿಯಲ್ಲಿ ದುಡ್ಡಿಲ್ಲ ರೀ, ಅವ್ರಿಗೇನಾಗುತ್ತೆ ಅಂತ. It's a cruel joke ಅಂತ, it's a cruel joke ಅಂತ, it's a cruel joke.
ಅದೇ ನಾನು ನೋಡಿದೆ, ಆ ಚಾನೆಲ್ ನೋಡ್ತಾ ಇದ್ದೆ ನಾನು, Mahadev Prasad.
ಹಳ್ಳಿಯಲ್ಲಿ ದುಡ್ಡಿಲ್ಲ. 16% GDP ಇವತ್ತಿಗೂ ಈ ದೇಶದ GDP ಬರ್ತಾ ಇರೋದು ಈ ಬಡ ರೈತರಿಂದ, ಸಣ್ಣ ರೈತ, ಹಿಡಿಯುವಳಿ ರೈತರಿಂದ. ಇದ್ರೊಳಗಡೆ ಇನ್ನೊಂದಿದೆ, ನೀವು Andhra ಪ್ರದೇಶದಲ್ಲಿ ತಗೊಂಡ್ರೆ sir, Andhra ಪ್ರದೇಶದಲ್ಲಿ 35% ಟೆನೆನ್ಸಿಯಲ್ಲಿ ಭೂಮಿ ಮಾಡ್ತಾರೆ.
But they are not getting a good price for their product.
ಟೆನೆನ್ಸಿಗೆ ಕಾನೂನಿಲ್ಲ ಈಗ ತಾನೇ ತರ್ತಾ ಇದೆ
ನಮ್ಮ ರಾಜ್ಯದಲ್ಲೂ ಕೂಡ ಸುಮಾರು 30ರಿಂದ 40% ಇದೆ ಅನ್ಡಿಕ್ಲೇರ್ಡ್ ಟೆನೆನ್ಸಿ.
ನೋಡಿ. ಅವ್ರು ಏನು ಮಾಡ್ತಾರೆ ಆ ದುಡ್ಡು, ಅವರು ನಿಜವಾಗ್ಲೂ ಕಷ್ಟಪಟ್ಟು ಮಾಡಿರ್ತಕ್ಕಂಥ ದುಡ್ಡು. ನನಗೇನು ಗೊತ್ತಾ ನಿಮ್ಗೆ, ನೀವು ಕಳ್ಳರನ್ನ ಹೊಡೆಯಕ್ಕೆ ಹೋಗಿ ನಿಜವಾಗ್ಲೂ ಏಟ್ ತಿಂದವನು ಈ ತವರ.
Yes,
This is serious problem. ಅವ್ರು ಏನ್ ನಿಮ್ಗೆ ಟೆನೆನ್ಸಿ ಈಗ ಹೊಸದಾಗ್ತಾನೆ ಕಾನೂನು ತರ್ತಾ ಇದೀವಿ ಮಾಡ್ತಿದೀವಿ ಅಂತಿದ್ದಾರೆ, ಬಂದಿಲ್ಲ. ನೀವು ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿ. ನಿಮ್ಗೆ ಇವತ್ತಿಗೂ ಗೊತ್ತಾ, ಈ ದೇಶದಲ್ಲಿ ನಿಮ್ಮ ಹತ್ರ ಒಂದು ಸೈಟ್ ಇದೆ, ನಿಮ್ಮ ಹತ್ರ ಟೈಟಲ್ ಡೀಡ್ ಇದೆ, ಅದಕ್ಕೆ ಸರ್ಕಾರ ಗ್ಯಾರಂಟಿ ಇಲ್ಲ.
Title is not legally guarantee.
Okay.
So ಹೀಗಾಗಿ ಇವೆಲ್ಲ ನೋಡದೆ ನಾವು ಮಾಡ್ತಾರೆ. ಇನ್ನೊಂದು ನಿಮ್ಗೆ ಒಂದು ಬಹಳ ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಮಲ್ಯ ಮಲ್ಯ ಅಂತೀವಿ. ಹೋದ ವರ್ಷ ಈ ದೇಶದಿಂದ millionaires who went out of this country and got the green card ಎಷ್ಟು ಜನ ಗೊತ್ತಾ?
Okay
4,000 ಜನ.
ಓಕೆ ಓಕೆ ನಾಗರಾಜ್ ಅವ್ರಿಗೆ ಹೋಗ್ತೀನಿ, ಸಮಯ ಕಡಿಮೆ ಇದೆ, ಹೇಳಿ
4,000.
ಅದೇ ಅದೇ ನಾನು ಹೇಳಿದ ಕೇಳಿ, ಇವರು ನಿಜ, ಇವ್ರು ಹೇಳೋ ಇವೆಲ್ಲ ಏನು ಜನಗಳಿಗೆ ಒಳ್ಳೇದ್ ಮಾಡಕ್ಕೋಸ್ಕರನೇ ಮಾಡ್ತಿದೀವಿ ಅಂತ ಹೇಳಿದಾರೆ ಅಷ್ಟೇ.
ಸರ್. ಓಕೆ,
ಆಕ್ಚುಲಿ ಇದರ ಪ್ರಕಾರ ಜನಗಳಿಗೆ ಏನು ಒಳ್ಳೇದಾಗಲ್ಲ. ಒಂದು ಎರಡನೇದು, ಈ ಬಂಡವಾಳಶಾಹಿಗಳಿಗೆ, ಯಾರು ಬಂಡವಾಳಶಾಹಿಗಳಿದ್ದಾರೆ, ಕೋಟ್ಯಾಂತರ ರೂಪಾಯಿ ಇಟ್ಕೊಂಡಿದಾರೋ ಅವರಿಗೆ, ಹೇಳಿದ್ರಲ್ಲ ಮದುವೆ ಮಾಡಿದ್ದು 500 ಕೋಟಿ ಅಂತವ್ರಿಗೆ ಅನುಕೂಲ ಆಯ್ತು ಅಷ್ಟೇ.
ಮತ್ತೆ ಯಾರಿಗ್ ಒಳ್ಳೇದಾಗತ್ತೆ?
ಈಗ ಏನಾಗುತ್ತೆ, ನಿಜವಾಗಿ ಒಂದ್ ಮನೆಯೊಳಗೆ ಅಲ್ಲ, ಒಂದ್ ಮನೆಯಲ್ಲಿ ಅನ್ಕೊಳ್ಳಿ, ಈಗ ನಾವು ಮನೆಯಲ್ಲಿ ಹುಳ ಉಪ್ಪಡಿಗಳು ಬಂದು ಸೇರ್ಕೊತವೆ, ನಾವೇನ್ ಮಾಡ್ತೀವಿ, ಅದಕ್ಕೆ ಔಷಧಿ ಹೊಡೆದು ಬಾಗ್ಲಾಕ್ತಿವಿ, ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮನೆಗೆ ಹೋದ್ರೆ ಅವೆಲ್ಲ ಸತ್ತೋಗಿರ್ತವೆ.
ಯಾವ ರೀತಿ ಖರ್ಚು ಮಾಡಕ್ ಅನುಕೂಲ ಆಯ್ತಾ?
ಆ ಕೆಲಸ ಮಾಡೋದ್ಬಿಟ್ಟು ಮನೆಗೆ ಬೆಂಕಿ ಇಟ್ಬಿಟ್ರೆ ಮನೆನೂ ಸುಟ್ಟೋಗುತ್ತೆ. ಆ ಪರಿಸ್ಥಿತಿ ಆಗಿದೆ ಇವತ್ತು ಈ ದೇಶದಲ್ಲಿ.
ಓಕೆ.
ಅದರಿಂದ ಈ ಒಂದು ವ್ಯವಸ್ಥೆ ಏನ್ ಮಾಡಿದ್ದಾರೆ, ಈಗಲೇ ತಕ್ಷಣ ಹೇಳಿದ್ರಲ್ಲ, 2000 ರೂಪಾಯಿ ನೋಟ್ ಪ್ರಿಂಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಅದು ತಗೊಂಡೋದ್ರೆ ಎಲ್ಲೂ ಸಿಕ್ಕಲ್ಲ ದುಡ್ಡು. ಯಾರಿಗೆ ಅನುಕೂಲ ಆಯ್ತು ಅಂದ್ರೆ ಬ್ಲಾಕ್ ಮನಿ ಇರೋರ್ಗೆ ಮೊದಲು ದೊಡ್ಡ ಡಬ್ಬ ಇಡ್ಬೇಕಾಯ್ತು, ಈಗ ಸಣ್ಣ ಡಬ್ಬಲ್ಲಿ ಅಷ್ಟೇ ಹಣ ಇಡ್ಬೋದು.
ಓಕೆ, ಹೇಳಿ ಸರ್.
ನೋಡಿ, ಈಗ ನೀವು ಇದು ಅಕೌಂಟ್ ಇದರಲ್ಲಿ ಯಾಕೆ ಇದು ಸಕ್ಸಸ್ ಆಗುದಿಲ್ಲ ಅಂತ ಇಂಟೆನ್ಷನ್ ಈಗ ಪ್ರಧಾನಮಂತ್ರಿಯವರು ಮತ್ತು ಸರ್ಕಾರ ಮಾಡಿದ ಇಂಟೆನ್ಷನ್ ಮುಳ್ಳೆ, ಆದ್ರೆ ಯಾರು ಪ್ರಶ್ನಿಸುವಾಗಿಲ್ಲ. ಆದ್ರೆ ಅದು ಸಕ್ಸಸ್ ಆಗುವುದಕ್ಕೆ ಬೇಕಾಗುವ ಪ್ರಿವೆಂಟಿವ್ ಮೆಜರ್ಸ್ ಯಾವುದು ಅವರು ತಗೊಳ್ಳಿಲ್ಲ.
ಮಾಡಿಲ್ಲ.
That is the main ಇದು. ಮತ್ತೆ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇವಾಗ 70% ಮಾತ್ರ ಬ್ಯಾಂಕ್ ಅಕೌಂಟ್ ಇರುವವರು, ಅದರಲ್ಲಿ ಇವರು ಜನ್ಧನ್ ನಲ್ಲಿ ಬಂದದ್ದು ಖಾಲಿ ಅರೌಂಡ್ 12%. ಇದು RBI 30% of the population account ಇಲ್ಲ.
Without bank
ಈ 70% ನಲ್ಲಿ ಮೋಸ್ಟ್ ಆಫ್ the people ಎಲ್ಲಿ ಸಿಟಿಯಲ್ಲಿದ್ದಾರೆ, 4 4 12 16 ಬ್ಯಾಂಕ್ ನಲ್ಲೂ ಅಕೌಂಟ್ ಇದ್ದವರು ಇದ್ದಾರೆ. ಅಲ್ಟಿಮೇಟ್ಲಿ ಈ ರೂರಲ್ ಇದರಲ್ಲಿ ಅಕೌಂಟೇ ಇಲ್ಲ.
ಅಲ್ಲ, ಇಲ್ಲಿ ಅಸಂಘಟಿತ ಕಾರ್ಮಿಕ ವಲಯ ಇದೆ ಸರ್, ಅವ್ರಿಗೆ ಯಾವ ಅಕೌಂಟ್ ಇಲ್ಲ, ಏನೂ
ಅವರಿಗೆ.
ಯಾವುದು ಇಲ್ಲ,
ಅದು ಅಲ್ಲದೆ ಮತ್ತೊಂದು ಏನು ಬಂಗ್ಲೆ ಮಾಡಿದಾರಂತೆ, ಕೋಆಪರೇಟಿವ್ ಬ್ಯಾಂಕ್ಸ್ ನಲ್ಲಿ ಎಕ್ಸ್ಚೇಂಜಿಗೆ ಇದು ಕೊಡ್ಲ, ಕೋಆಪರೇಟಿವ್ ಸೊಸೈಟಿಯನ್ನು ಕಂಪ್ಲೀಟ್ ಇದರಿಂದ
ಇಲ್ಲ ಅವ್ರಿಗೆ.
ದೂರ ಇಟ್ಟಿದ್ದಾರೆ.
ಹೊರಗಿಟ್ಟಿದ್ದಾರೆ.
ಅವ್ರು ಕೋರ್ಟ್ ಮೆಟ್ಟಿಲ್ ಹತ್ತಿದ್ದಾರೆ ನಾಡಿದ್ದು 8ನೇ ತಾರೀಕು ಮತ್ತೆ.
ಮತ್ತು ಅಲ್ಲದೆ ಮೇನ್ ಇಲ್ಲಿ ಬ್ಲ್ಯಾಕ್ ಮನಿ ಇರುವುದು DP note ನಲ್ಲಿ, PN P note, participatory notes.
Participatory.
ಇದರಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ ನಲ್ಲಿ ಹೈಯೆಸ್ಟ್ ಬ್ಲ್ಯಾಕ್ ಮನಿ ಟ್ರಾನ್ಸಾಕ್ಷನ್ ಆಗುವುದು ಸ್ಟಾಕ್ ಮಾರ್ಕೆಟ್ ನಲ್ಲಿ.
ಹೌದು,
Okay
ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಕ್ಯಾಶ್ ಇನ್ವೆಸ್ಟ್ಮೆಂಟ್ ಮಾಡುವುದು 10% ಇಲ್ಲ, 90% ಆಫ್ the ಇದು ಕಂಪ್ಲೀಟ್ F&O segment. ನಿಮ್ಮ ಡಿರೈವೇಟಿವ್ಸ್ ಮಾರ್ಕೆಟ್ ನಲ್ಲಿ ಖಾಲಿ ನೀವು 10 ಕೋಟಿ ಟ್ರಾನ್ಸಾಕ್ಷನ್ ಮಾಡುದಿದ್ರೆ ನೀವು ಖಾಲಿ 1 ಕೋಟಿ ಮಾತ್ರ ಬ್ಯಾಲೆನ್ಸ್ ಇದೆ.
okay
ಕೊಟ್ಟರು ಸಾಕು.
right
ಆದ್ದರಿಂದ they are totally bungled. It is not harm will be more.
S
okay,
ನಮಗೆ GDP growth ಮತ್ತೆ ಬಡವರಿಗೆ ಅವರ ರಿಯಲ್ ಹಣವನ್ನು ಸಂಪಾದನೆ ಮಾಡಿದ್ದನ್ನು
ಎಸ್, ಹೌದು.
time ಆಗ್ಬಿಟ್ಟಿದೆ ಸರ್.
ಅವರಿಗೆ ಡೆಪಾಸಿಟ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ.
ಹೇಳಿ ಹೇಳಿ ಕೊನೆ ಹೇಳಿ.
ಏನಿಲ್ಲ, ಈಗ ನಮ್ಮ ದೇಶದ ಒಳಗಡೆ ಸಾಮಾನ್ಯ ಜನರಲ್ಲಿ ಭ್ರಷ್ಟಾಚಾರದ ವಿರುದ್ಧ ಭಾರಿ ದೊಡ್ಡ ಅತೃಪ್ತಿ ಇದೆ, ಕೋಪ ಇದೆ. ಅದು ಲೋಕ್ಪಾಲ್ ಅಜಿಟೇಷನ್ ಇದರಲ್ಲೆಲ್ಲನೂ ಕೂಡ ಅದು ವ್ಯಕ್ತ ಆಗಿದೆ. ಆದರೆ ಲೋಕ್ಪಾಲ್ ಬರಲಿಲ್ಲ. ಅದೇ ರೀತಿನಲ್ಲೇನೆ ಆ ಒಂದು ಜನರ ಒಳಗಡೆ ಇರುವಂಥ ಸಿಟ್ಟು ಇದೆಯಲ್ಲ, ಸಿಟ್ಟಿನ ಒಂದು ದುರುಪಯೋಗವನ್ನು ಮಾಡಿಕೊಂಡು ರಾಜಕೀಯ ದುರುಪಯೋಗ ಮಾಡ್ಕೊಳ್ಳೋಕೆ ಇದೊಂದು ಕ್ರಮವಾಗಿ ಮಾತ್ರನೇ ಮಾಡಿದ್ದಾರೆ.
ಆದರೂ ಜನ ಬೆಂಬಲ ಸಿಗ್ತಾ ಇದೆಯಲ್ಲ
ಅದೇ ಕಾರಣಕ್ಕೆ ಆ ಸಿಟ್ಟಿದೆಯಲ್ಲ
ಇಲ್ಲ, ಜನ ಬೆಂಬಲ ಇಲ್ಲ.
ಸರ್? ನಿಮ್ ಸಮೀಕ್ಷೆ ಹೇಳ್ದೆ ನಾನು, ಹಫಿಂಗ್ಟನ್ ಪೋಸ್ಟ್ ಮತ್ತೆ ಸಿ ವೋಟರ್.
ಕೇಳಿ ಜನರಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಜನರಲ್ಲಿ ಸಿಟ್ಟಿದೆ ಭ್ರಷ್ಟಾಚಾರದ ವಿರುದ್ಧ.
ಜನ ಬೆಂಬಲ ನಿಜವಾಗ್ಲೂ ಜನಗಳ ಮಧ್ಯೆ ಇರೋರು ನಾವು.
ಅದರಿಂದಾಗಿ ಆ ಒಂದು ಸಿಟ್ಟಿನ ಇದೆಯಲ್ಲ, ಅದರ ದುರುಪಯೋಗ ಅಂತ ಹೇಳ್ತಾ ಇದ್ದೀನಿ.
ಏನಾದ್ರೂ ಮಾಡ್ಬೇಕು, ಮಾಡ್ತಾರೆ ಅಂತ ಒಂದು.
ಓಕೆ
ಆ ದುರುಪಯೋಗದಿಂದಾಗಿ ಜನರಲ್ಲಿ ತಾತ್ಕಾಲಿಕವಾಗಿ ಆರಂಭದಲ್ಲಿ ಬೆಂಬಲ ಕೊಟ್ಟರು, ಆಮೇಲಿಂದ ಅದು ಹೋಗ್ತಾ ಇದೆ. ಇದು ತುಘಲಕ್ ದರ್ಬಾರ್ ಆಗಿ ಗಳಿಗೆಗೊಂದು ಹೇಳಿಕೆ ಮತ್ತು 11 ದಿವಸದಲ್ಲಿ 20 ಆರ್ಡರ್, ಈ ರೀತಿ ತುಘಲಕ್ ದರ್ಬಾರ್ ಆಗಿದೆ.
ಓಕೆ ಸರ್, ಐವರು ಕೂಡ ಚರ್ಚೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದೀರಿ. ಧನ್ಯವಾದ, ನಮಸ್ಕಾರ. ಆತ್ಮೀಯರೇ, ಅನಾಣ್ಯೀಕರಣದ ಚರ್ಚೆ ಮುಂದುವರಿತಾನೆ ಇದೆ. ಯಾವುದೋ ಒಂದು ಅಂತಿಮ ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ಲುವಂತ ಹೊತ್ತು ಖಂಡಿತವಾಗಿಯೂ ಇದಲ್ಲ. ಇನ್ನು ಕೂಡ ಚರ್ಚೆ ಮುಂದುವರಿಯುತ್ತೆ. ಸಂಸತ್ನಲ್ಲಿ ನಾಳೆಯಾದ್ರೂ ಪ್ರಧಾನಿಯವರು ಆಗಮಿಸ್ತಾರ, ಉತ್ತರವನ್ನ ಕೊಡ್ತಾರ ಅಂತ ಕಾದ್ ನೋಡ್ಬೇಕು. ಇದರ ನಡುವೆ ಎಟಿಎಂಗಳು ಹಾಗೇನೆ ಬ್ಯಾಂಕ್ಗಳ ಮುಂದೆ ಕ್ಯೂ ಸ್ವಲ್ಪ ಕಡಿಮೆಯಾಗಿದ್ರು ಜನಜೀವನ ಸಹಜ ಸ್ಥಿತಿಗೆ ಯಾವಾಗ ಬರುತ್ತೆ ಅನ್ನೋದನ್ನ ಸಮಯವೇ ಉತ್ತರಿಸಬೇಕು. ಇದು ಈ ಹೊತ್ತಿನ ಡಿಬೇಟ್ ಅವರ್. ಚಾನಲ್ ಚೇಂಜ್ ಮಾಡದೆ ನೋಡ್ತಾ ಇರಿ ರಾಜ್ ನ್ಯೂಸ್.